ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹತ್ತೊಂಬತ್ತು ಗ್ರಾಮಗಳ ಮೂವತ್ತೊಂಬತ್ತು ಕೆರೆಗಳಿಗೆ ಕೃಷ್ಣಾ ನದಿಯ ನೀರು ತುಂಬಿಸುವ ಮಹತ್ವಾಕಾಂಕ್ಷೆಯ ಯೋಜನೆ ಕಾಮಗಾರಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಇಂದು ಅಧಿಕೃತವಾಗಿ ರಿಬ್ಬನ್ ಕಟ್ ಮಾಡುವ ಮೂಲಕ ಚಾಲನೆ ನೀಡಿದರು. ರಾಜ್ಯ ಸರ್ಕಾರದ ನೂರು ಕೋಟಿ ಅನುದಾನದಲ್ಲಿ ಭಾವನಾ ಸೌಂದತ್ತಿ ಗ್ರಾಮ ಸಮೀಪದ ಕೃಷ್ಣಾ ನದಿಯ ದಡದಲ್ಲಿ ನಿರ್ಮಿಸಲಾದ ಈ ಯೋಜನೆ ಕೃಷಿ ಅಭಿವೃದ್ಧಿಗೆ, ಭೂಗರ್ಭ ಜಲಮಟ್ಟ ಏರಿಕೆಗೆ, ರೈತರ ಆರ್ಥಿಕ ಬಲವರ್ಧನೆಗೆ, ಗ್ರಾಮೀಣ ಜೀವನವನ್ನು ಸುಧಾರಣೆಗೆ ದೊಡ್ಡ ಮಟ್ಟದಲ್ಲಿ ನೆರವಾಗಲಿದೆ.
ಕೃಷ್ಣಾ ನದಿಯಿಂದ ಮೂವತ್ತೊಂಬತ್ತು ಕೆರೆ ಕೆರೆಗಳನ್ನು ತುಂಬಿಸುವಂತ ಒಂದು ಯೋಜನೆ ಸುಮಾರು ಎಷ್ಟು ಹತ್ತು ವರ್ಷ ಆಯ್ತು ಇದು ಪ್ರಾರಂಭ ಆಗಿ, ಹದಿನೆಂಟರಾಗ ಆಗಿದೆ, ಹತ್ತೊಂಬ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತರಲ್ಲಿ ಆಗಿದೆ, ಏಳು ವರ್ಷ.
ಅದು ಹದಿನೆಂಟು ಹದಿನೆಂಟರ ಪೂಜೆ ಆಗಿದೆ. ಏಳು ವರ್ಷ ಆಯ್ತು.
ಆದ್ರೆ ಇದು ಮುಗಿಬೇಕಾದ್ದು ಎರಡು ಹದಿನೆಂಟು ತಿಂಗಳಲ್ಲಿ ಮುಗಿಬೇಕಾಗಿತ್ತು. ಆದ್ರೆ ಒಂದು ಕಾಮಗಾರಿ ಅಂದ್ರೆ ಬೇರೆ ಬೇರೆ ಸಮಸ್ಯೆಗಳಿಂದ ಕೊನೆಗೆ ಇವತ್ತದು ನೀರು ತುಂಬಿಸುವಂತ ಒಂದು ಹಂತಕ್ಕೆ ಬಂದಿದ್ದೇವೆ. ಇದು ಕೇವಲ ಸಾಂಕೇತಿಕವಾಗಿ ನಾವು ಮಾಡಿದೀವಿ ಅಂತ. ಮುಂದೆ ಇದನ್ನ ಸಂಬಂಧಪಟ್ಟ ಮಂತ್ರಿಗಳು ಅವ್ರನ್ನ ಕರ್ಕೊಂಡ್ಬಂದು ಅಥವಾ ಸಿ ಎಂ ಅಂದ್ರೆ ಸಿ ಎಂ ಕರ್ಕೊಂಡ್ಬಂದು ಕಾರ್ಯಕ್ರಮ ಮಾಡ್ತೀವಿ. ಯಾಕಂದ್ರೆ ಇಷ್ಟು ತರಾತುರಿ ಮಾಡ್ಲಿಕ್ಕೆ ಇನ್ನೊಂದು ಹದಿನೈದು ಒಂದು ತಿಂಗಳ ನೀರು ಕಡಿಮೆ ಆಗ್ತೈತೆ. ಅದಕ್ಕಾಗಿ ಇದ್ದಾಗನ ಇದನ್ನ ಬಳಸ್ಕೋಬೇಕು. ಮತ್ತು ನಾವು ಸತತ ಆರು ತಿಂಗಳಿಂದ ಪ್ರಯತ್ನ ಮಾಡ್ತಾ ಇದ್ವಿ. ನಾ ಮೂರನೇ ಮೂರು ಸಾರಿ ಭೇಟಿ ಮಾಡಿದ್ವಿ. ಬಂದಾಗ ಒಂದೊಂದು ಸಮಸ್ಯೆಗಳನ್ನ ಹೊಸ ಹೊಸ ಸಮಸ್ಯೆ ಬರ್ತಾ ಇತ್ತು. ಅವರು ಕೂಡ ಬೆಂಗಳೂರು ಇರ್ಬೋದು, ಬಾಗಲಕೋಟೆ ಕೆ ಬಿ ಸಂಬಂಧಪಟ್ಟಂತೆ ಇರ್ಬೋದು, ರಸ್ತೆ ಈ ಭೂಮಿ ತಕರಾರು ಇರ್ಬೋದು, ಸುಮಾರು ಸಮಸ್ಯೆಗಳನ್ನ ನಾವು ಬಗೆಹರಿಸಬೇಕು. ಶಾಸಕರು ಕೂಡ ಇಲ್ಲಿ ಭೇಟಿ ನೀಡಿದ್ರು. ಮೊಹಿತೆ ಅವ್ರ ಟೀಮ್ ಅವರು ಹಲವಾರು ಬಾರಿ ಭೇಟಿಯಾಗಿ, ಎಂ ಪಿ ಅವರು ಕೂಡ ಭೇಟಿಯಾಗಿ ಇದನ್ನ ಮುಗಿಸ್ಲೇಬೇಕಂತ ಬಹಳ ಮುತುವರ್ಜಿ. ಇನ್ನೊಬ್ಬ ಇನ್ನೂ ಆರು ತಿಂಗಳ ಮುಂದೆ ಹೋಗ್ತಾ ಇದ್ವಿ, ಮುಂದಿನ ಮಳೆಗಾಲಕ್ಕೆ ಬರ್ಬೋದಿತ್ತು. ಇಷ್ಟು ಜನ ಎಲ್ಲ ಕೂಡಿದಾಗ ಇದ ಇವತ್ತು ಅದಕ್ಕೆ ಮುಹೂರ್ತ ಬಂದಿದೆ. ಸುಮಾರು ಮೂವತ್ತೊಂಬತ್ತು ಕೆರೆ ಸೊ ಈ ಭಾಗದ ಬಹುಶಃ ಬಹಳಷ್ಟು ರೈತರಿಗೆ ಅಲ್ಲಿ ಕುಡಿಯುವ ನೀರು ಸಮಸ್ಯೆ, ಹಲವಾರು ಸಮಸ್ಯೆಗಳನ್ನ ನೀಗಿಸ್ಲಿಕ್ಕೆ ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇದು ಮಂಜೂರಾಗಿರುವಂಥ ಒಂದು ಕೆರೆ. ಸೊ ಈಗಾಗಲೇ ಇದು ಈಗ ಒಂದು ನಾಲ್ಕೈದು ದಿವಸದಿಂದ ಟ್ರಯಲ್ ಮಾಡ್ತಾ ಇದ್ದೀವಿ. ಈಗ ಅಲ್ಲಿ ಟ್ರಯಲ್ ಆಗಿದೆ, ಸಕ್ಸಸ್ಫುಲ್ ಆಗಿ ಯಾವುದೇ ಸಮಸ್ಯೆ ಇಲ್ಲ, ಆ ಥರ ಮಾಡಿದ್ದೀವಿ. ಇವತ್ತಿನಿಂದ ಸುಮಾರು ಒಂದು ತಿಂಗಳಲ್ಲಿ ಹೆಚ್ಚು ಕಮ್ಮಿ ಎಲ್ಲ ಕೆರೆ ತುಂಬಿಸುವಂಥ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಮುಂದಿನ ಸಾರಿಯಿಂದ ಅಂದ್ರೆ ಮಳೆಗಾಲದಲ್ಲೇ ಪ್ರಾರಂಭ ಮಾಡ್ತೀವಿ. ಅಂದ್ರೆ ಯಾವಾಗ ಜುಲೈ ಅಥವಾ ಆಗಸ್ಟ್ ಆಗಸ್ಟಿಂದಲೇ ನೀರು ತುಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈಗೂ ಕೂಡ ಏನು ಸಮಸ್ಯೆ ಇಲ್ಲ, ಈಗೂ ನೀರಿದೆ, ಹಿಂದೆ ಕೂಡ ನೀರು ಬರ್ತಾ ಇದೆ.